ಶರಣ್ರಿ ಎಲ್ರಿಗೂ ಮತ್ತೊಮ್ಮೆ ನನ್ನ ಫುಡ್ ವಾಪ್ ಚಾನಲಿಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಂತಂದರೆ kheema. ಈ ರೆಸಿಪಿ ನಮ್ಮ ಮಮ್ಮಿ ಮಾಡ್ತಾರ್ರಿ, ಹೇಗೆ ಮಾಡ್ತಾರಂತ ನಿಮಗೆ ತೋರಿಸ್ತೀನಂತ ಬನ್ನಿರಿ. ಸೊ ಇವಾಗ ಫಸ್ಟಿಗೆ ಬೆಳ್ಳುಳ್ಳಿ ಮತ್ತು ಅದ್ರಕ ಈ ಥರ ಸಣ್ಣಾಗಿ ಕುಟ್ಬೇಕ್ರಿ ಹಸ್ಗಲ್ದಾಗ. ಓಕೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಕುಟ್ರಿ. ಇಲ್ಲಿ ನಮ್ಮ ಮಮ್ಮಿ ಎಕ್ಸ್ಟ್ರಾನೇ ತೊಗೊಂಡಾರ, ಮತ್ತು ಆಮೇಲೆ ಅವ್ರು ಯೂಸ್ ಮಾಡ್ಕೊತಾರ ಬೇರೆ ಪಲ್ಯಾಗ ಅದೆಲ್ಲ. ಸೊ ಅದಾದಮೇಲೆ ಏನು ಮಾಡಿರಿ, ಕೊತ್ತಂಬರಿ ಹಾಕ್ರಿ. ಕೊತ್ತಂಬರಿ ಆದಮೇಲೆ ಪುದೀನ. ಸೊ ಇವು ನಾಲ್ಕು ಏನು ಮಾಡ್ಬೇಕ್ರಿ, ಬೆಳ್ಳುಳ್ಳಿ, ಅದ್ರಕ, ಕೊತ್ತಂಬರಿ ಮತ್ತು ಪುದೀನ ಎಲ್ಲ ಸೇರಿಸಿ ಒಮ್ಮಲಿಗೆ ಹಸ್ಕಲ್ದಾಗ ಕುಟ್ಬೇಕ್ರಿ. ಕುಟ್ಟಿ ಸಣ್ಣಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ.
ಈಗ ಸಣ್ಣ ಪೇಸ್ಟ್ ಮಾಡ್ಬೇಕ್ರಿ. ಪೇಸ್ಟ್ ಮಾಡ್ಕಿಸಿಂದ ಸೈಡಿಗೆ ತೆಕ್ಕೋಬೇಕು.
ಗ್ಯಾಸ್ ಚಾಲು ಮಾಡಿ ಕುಕ್ಕರ್ ಇಡ್ರಿ. ಕುಕ್ಕರ್ ಇಟ್ಟು ಸ್ವಲ್ಪ ಅದು ಕಾ ಇದು ಕಾಯ್ಬೇಕ್ರಿ. ಕಾದಾದ್ಮೇಲೆ ಏನು ಮಾಡಿರಿ, ಎಣ್ಣೆ ಹಾಕ್ರಿ.
ಹಾಕ್ಲತ್ತೀನಿ ನೋಡ್ರಿ.
ಇಲ್ಲಿ ಎಣ್ಣೆ ಎರಡು ಮಿಳ್ಳಿ ಎಣ್ಣೆ ಹಾಕ್ಯಾರ್ರಿ ನಮ್ಮ ಮಮ್ಮಿ.
ಒಂದು, ಎರಡು.
ಈಗ ಅದು ಎಣ್ಣೆ ಹಾಕೊಂಡಿದ್ಮೇಲೆ ಸ್ವಲ್ಪ ಗ್ಯಾಸ್ ಫ್ಲೇಮ್ ಸ್ಪೀಡ್ ಇಡ್ರಿ, ಸ್ವಲ್ಪ ಇಡ್ರಿ, ಮೀಡಿಯಮ್ ಇಡ್ರಿ, ಅಷ್ಟೇನು ಸ್ಪೀಡ್ ಬೇಕಾಗಿಲ್ಲ. ಆಮೇಲೆ ಇದು ಎಣ್ಣೆ ಚಲೋ ಕಾದ್ಮೇಲೆ ಏನು ಮಾಡ್ಬೇಕ್ರಿ, ಅದೇನು ಅದ್ರಕ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ನಾವೇನು ಕುಟ್ಟಿ ಇಟ್ಟಿದ್ದೇವಲ್ಲ, ಅದು ಪೇಸ್ಟ್ ಏನು ಮಾಡ್ಬೇಕ್ರಿ, ಇವಾಗ ಇದು ಕಾದಿದ್ದು ಎಣ್ಣೆದಾಗ ಅದು ಪೇಸ್ಟ್ ಹಾಕ್ಬೇಕ್ರಿ. ಕಾಯ್ದದೆಲ್ಲ ನೋಡಬೇಕು, ಕಾಯ್ದಾದ್ಮೇಲೆ ಅವಾಗದು ಪೇಸ್ಟ್ ಈ ಥರ ಎಣ್ಣೆದಾಗ ಹಾಕ್ಬೇಕ್ರಿ. ಅದಾದ್ಮೇಲೆ ಚಮಚಾಲೆ ಚಲೋ ಹಿಂಗೆ ಈ ಥರ ಫ್ರೈ ಮಾಡ್ಕೋರಿ, ಅದು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋರಿ. ಅದಾದ್ಮೇಲೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ, ಸ್ವಲ್ಪ ಕೆಂಪು ಕಲರ್ ಬ ಬರ್ಬೇಕ್ರಿ ಅದು. ಅಲ್ಲೇವರೆಗೂ ಹಾಗೆ ಫ್ರೈ ಮಾಡ್ಕೊತಾನೆ ಇಡ್ರಿ. ಇಲ್ಲಿ ಬೇಕಾದರೆ ನೀವು ಗ್ಯಾಸ್ ಫಾಸ್ಟ್ ಇಟ್ಕೊಬೋದು, ಫಾಸ್ಟ್ ಇಲ್ಲಾಂದ್ರೆ ಮೀಡಿಯಮ್ ಇಟ್ಕೋಬೋದು. ಸೊ ಸ್ವಲ್ಪ ಕಲರ್ ಚೇಂಜ್ ಆಗ್ತದ್ರಿ. ಸೊ ಅದು ಕಲರ್ ಚೇಂಜ್ ಆಗತನ ನೀವು ಏನು ಮಾಡಬೇಕು, ಆ ಥರನೇ ಹಾಗೆ ಫ್ರೈ ಮಾಡ್ಕೊಬೇಕು. ನೋಡ್ರಿ ಕಲರ್ ಚೇಂಜ್ ಆಗ್ಯದ. ಇವಾಗ ತೊಳೆದಿಟ್ಟಿರೋ kheemaನ ಈಗ ಕುಕ್ಕರ್ದೆ ಹಾಕ್ರಿ ಈ ಥರ. ಅದಿಷ್ಟು ಇಷ್ಟೆಲ್ಲ ಅದಲ್ಲ, ಅದಿಷ್ಟು ಈ ಥರ ಹಾಕ್ಬೇಕ್ರಿ. ಇವಾಗ ಒಂದು ದೊಡ್ಡ ಟಮಾಟ ರೀ ಕಟ್ ಮಾಡ್ದೆ ಕಟ್ ಮಾಡಿದ್ದು ಅದು ಹಾಕೊಂಡಿವ್ರಿ. ದೊಡ್ಡದಿತ್ತು ಟಮಾಟ ಅಂದರೆ ಒಂದು ಹಾಕೋರಿ, ಇಲ್ಲಾಂದ್ರೆ ಎರಡು ಹಾಕೋರಿ ಸಣ್ಣ ಇದ್ರೆ. ನೆಕ್ಸ್ಟ್ ಅರಿಶಿಣ ಹಾಕ್ರಿ, ಅರ್ಧ ಸ್ಪೂನ್ ಅರಿಶಿಣ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋರಿ. ಉಪ್ಪು ಹಾಕೊಂಡು ಖಾರ ಭೀ ಹಾಕ್ರಿ. ನಾವು ಒಂದೂವರೆ ಸ್ಪೂನ್ ಖಾರ ಹಾಕೊಂಡಿವಿ, ನಾವು ಸ್ವಲ್ಪ ಜಾಸ್ತಿ ತಿಂತೀವಲ್ಲ, ಸೊ ಜ ಒಂದೂವರೆ ಸ್ಪೂನ್ ಹಾಕೊಂಡಿವಿ. ನಿಮಗೆ ಸ್ವಲ್ಪ ಬೇಕು ಅಂತಂದ್ರೆ ಒಂದು ಸ್ಪೂನ್ ಹಾಕೋರಿ, ನಡೀತದ. ಇವಾಗ ಇಲ್ಲಿ ನೀರು ಹಾಕ್ಬೇಕು ನೋಡ್ರಿ. ನಮಗೆ ಜಾಸ್ತಿ ತಿಳಿನು ಬೇಕಾಗಿಲ್ಲ, ಸುಕ್ಕ ಬೇಕು. ಸೊ ಅದಕ್ಕೆ ನಾವು ಮಮ್ಮಿ ಅರ್ಧ ಗ್ಲಾಸ್ ನೀರು ಹಾಕೊಂಡಾರೆ, ನಿಮಗೆ ಹೆಚ್ಚಿಗೆ ತಿಳಿಬೇಕು ಸಾರು ಬೇಕಂದ್ರೆ ಹಾಕೋರಿ. ಇದಾದ್ಮೇಲೆ ಕುಕ್ಕರ್ ಡಕ್ಕನ್ನು ಕ್ಲೋಸ್ ಮಾಡಿ ಏಳರಿಂದ ಎಂಟು ಸೀಟಿ ಆಗೋವರೆಗೂ ಅದು ಹಾಗೆ ಬಿಡ್ಬೇಕ್ರಿ. ಅದು ಫ್ಲೇಮ್ ಏನದಲ್ಲ ಸ್ಪೀಡ್ ಇಡ್ಬೇಕ್ರಿ. ಸೊ ಇವಾಗ ನಾವು ಎಂಟು ಸೀಟಿ ಕುಗ್ಗಿಸ್ಕೊಂಡೀವ್ರಿ. ಕುಕ್ಕರ್ ಲಿಡ್ ತೆಗೆದು ನಾವು ಚೆಕ್ ಮಾಡಂಬರ್ರಿ. ಸೊ ನೋಡ್ರಿ, ಫೈನಲಿ ನಮ್ಮ kheema ರೆಡಿ ಆಗ್ಯದ್ರಿ. ನಮಗೆ ಈ ಥರ ಸುಕ್ಕ kheema ಬೇಕಾಗಿತ್ತು. ಸೊ ನಿಮಗೆ ನಾ ಹೇಳಿನಲ್ಲ, ಹೆಚ್ಚಿಗೆ ಸಾರು ಬೇಕಂದ್ರೆ ಜಾಸ್ತಿ ನೀರು ಹಾಕೋರಿ, ಸುಕ್ಕ ಬೇಕಂತಂದ್ರೆ ಸ್ವಲ್ಪ ನೀರು ಹಾಕೋರಿ, ಅರ್ಧ ಕಪ್ ನೀರು ಹಾಕೋರಿ, ಹಿಂಗಾಗ್ತದೆ ನೋಡ್ರಿ. ಸೊ ಇದು ಇತ್ರಿ ಟೇಸ್ಟಿ kheema. ನಿಮಗೆ ಭೀ ಬೇಕು ಈ ಥರನೇ ಸುಕ್ಕ kheema ಬೇಕಾಯ್ತಂದ್ರೆ ಈ ರೆಸಿಪಿ ಫಾಲೋ ಮಾಡಿರಿ, ಒಂದು ಸರ್ತಿ ನೋಡ್ರಿ ಹೆಂಗೆ ಆಗ್ತದಂತ.
ನಿಜ ಹೇಳ್ಬೇಕಂತಂದ್ರೆ ತುಂಬಾ ಟೇಸ್ಟಿ ಆಗ್ತದೆ ರೀ. ನೀವು ಬೇಕಾದ್ರೆ ಒಂದು ಸರ್ತಿ ಈ ರೆಸಿಪಿ ಹೀಗೆ ಈ ಥರನೇ ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ. ಸೊ ಇದು ಇತ್ತು ಇವತ್ತಿನ kheema recipe. ಇಷ್ಟ ಆಗ್ಯದಂತ ಅನ್ಕೊಂಡಿನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. Like, share, comment and subscribe ಮಾಡಿರಿ. ಧನ್ಯವಾದ.